ಯಾರು ಯಾರು
ನೋ, ಕುತ್ಕೋ ಮಗ್ನೆ.
ನಂಗೆ ಇದೆಲ್ಲ ಆನ್ಸರ್ ಗೊತ್ತಾಗಲ್ಲ.
ಆಗತ್ತೆ ಪ್ಲೀಸ್ ಕಂದ, ಇದು ಒಂದೇ ಅಷ್ಟೇ ಇವತ್ತು.
ನಾನು ಧ್ರುವ. ರಾಯ ವರದಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಧ್ರುವ, ಇವತ್ತಿನ ಹೋಮ್ವರ್ಕ್ ಏನು ಕೊಟ್ಟಿದ್ದಾರೆ ಮ್ಯಾಮು?
ಸಿ.
ಏನು ಸಿ? ಸಿ ಅಲ್ಲಿ ಏನು ಮಾಡಬೇಕು?
ಕಲರ್ ಹಚ್ಚಬೇಕು.
ಆಮೇಲೆ ಏನು ಮಾಡಬೇಕು? ಕಲರ್ ಹಚ್ಚಬೇಕು. ಕಲರ್ ಹಚ್ಬಿಟ್ಟು ಏನು ಮಾಡಬೇಕು?
ಇಲ್ಲಿ ವರ್ಲ್ಡ್ ಇಂದ ಏನ್ ಬರ್ತದೆ ಅದನ್ನು ರೈಟ್ ಮಾಡಬೇಕು.
ಯಾವ ವರ್ಡಿಂದ ಬರೋದನ್ನ?
ಸಿ ವರ್ಲ್ಡ್ ಇಂದ ಬರೋದಾ?
ಸಿ ವರ್ಡಲ್ಲಿ ಏನೇನು ಬರುತ್ತೆ?
ಇದು ಇದು
ಹ್ಞೂ ಹೇಳು ಫಸ್ಟು, ಸಿ ವರ್ಡಿಂದ ಏನು ಬರುತ್ತೆ?
ಕೇಕು.
ಹಾಂ,
ಕ್ಯಾಪು.
Correct.
I wish that I could cough out my emotions in a healthy manner and just become the right person that actually matters.
ಹ್ಞೂ ಏನಕ್ಕೆ ಅವೆರಡಕ್ಕೂ ಟಿಕ್ ಮಾಡಿದೆ?
ಕೇಕು ಕ್ಯಾಪು.
ಹ್ಞೂ ಯಾಕೆ ಟಿಕ್ ಮಾಡಿದೆ ಕೇಕು ಕ್ಯಾಪಿಗೆ?
ಅದು ಸಿ ವರ್ಲ್ಡ್ ಇಂದ ಬರ್ತದಲ್ಲ, ಅದಕ್ಕೆ.
ಅದಕ್ಕೆ ಕ್ಯಾ ಕೇಕು ಕ ಇದಕ್ಕೆ ಕ್ಲಿಕ್ ಮಾಡಿದ್ಯಾ ಕೇಕ್ ಮತ್ತು ಕ್ಯಾಪಿಗೆ? ಹ್ಞೂ ಸರಿ, ಓಕೆ. ಎಲ್ಲ ಎತ್ತಿಡು. ಇವಾಗ ನೀನು ಟೂ ಒನ್ ಝ ಟು ಹೇಳಬೇಕು.
Two one za two, two two za four, two three za six, two four za eight, two five za ten, two six za twelve, two seven za fourteen, two eight za sixteen, two nine za eighteen, two ten za twenty.
Good.
I wish that I could cough out my emotions in a healthy manner and just become the right person that actually matters. And every day I drive my car to my little job, And I find
General knowledge questions ಕೇಳ್ತೀನಿ, ನಿಂಗೆ ಗೊತ್ತಿಲ್ಲ ಅಂದರೆ ಏನು ಪರವಾಗಿಲ್ಲ, ನೀನು ಅದಕ್ಕೆ ಆನ್ಸರ್ ಗೊತ್ತಿಲ್ಲ ಅಂದರೆ ಗೊತ್ತಿಲ್ಲ ಅಂತ ಹೇಳು, ನೋ ಪ್ರಾಬ್ಲಮ್, ನಾನು ಆನ್ಸರ್ ಹೇಳ್ಕೊಡ್ತೀನಿ. ಬಟ್ ನೀನು ಕಲ್ತ್ಕೊಳ್ಬೇಕು, ನಾಳೆ ಮತ್ತೆ ಕ್ವಶನ್ಸ್ ರಿಪೀಟ್ ಮಾಡ್ತೀನಿ.
ಸರಿ ಮ್ಯಾಮ್.
ಸರಿ ma'am? <laughs> Okay Chini, what has four legs but can't walk? ಏನಕ್ಕೆ ನಾಲ್ಕು ಕಾಲೈತೆ ಬಟ್ ಅದು ನಡಿಯೋಕ್ಕಾಗಲ್ಲ?
ಆದ್ರೆ ಏನು ಕಡೆಯಿಂದ ಚೇರು.
ಹಾಂ, ಚೇರು ನಿನಗೆ ಗೊತ್ತಾ?
ಹ್ಮ್
ನಿಜ? ಅಯ್ಯೋ, okay. What colour is the sky? ಸ್ಕೈಗೆ ಹೆಂಗ್ ಕಲರ್ ಇದೆ?
Blue.
Wow, super Chinu. How many colours are they are there in our Indian flag? ಭಾರತದ ರಾಷ್ಟ್ರಧ್ವಜಕ್ಕೆ ಎಷ್ಟು ಬಣ್ಣಗಳಿವೆ? ಫ್ಲ್ಯಾಗ್ ಅಂದರೆ ಗೊತ್ತಾ? ಗೊತ್ತಿಲ್ವಾ? ನೀನು ಅಜ್ಜಿನೇನು ನೋಡಬೇಡ, ನನಗೆ ಹೇಳು. ಫ್ಲ್ಯಾಗ್ ಅಂದರೆ ನಮ್ಮ ದೇಶದ ಫ್ಲ್ಯಾಗು ಚಿನ್ನಿ ಅದು.
ಅಪ್ಪ ನಂಗೆ ಇರೋದಲ್ಲ.
ಏ, ಅಪ್ಪನ ಅಂಗಡಿ ಹತ್ರ ಯಾರೋ ಇಟ್ಟಿದ್ರಲ್ಲ ಬೇರೆ ಪಕ್ಕದಲ್ಲಿ.
ಹಿಂಗೆ
ಹಾಂ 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 ಅದೇ ಅದು ಗೊತ್ತಾ? ಎಷ್ಟು ಕಲರ್ ಇದೆ ಅಂತ ಅದು ಅಬ್ಸರ್ವ್ ಮಾಡಿದ್ಯಾ ನೀನು?
ಗೊತ್ತು.
ಎಷ್ಟು?
ಆರೆಂಜು, ಗ್ರೀನು,
ಹಾಂ,
purple.
ಅಲ್ಲ ಬಂಗಾರಿ, orange, green, white, three colours ಇತ್ತು. ಏನು ಹೇಳು?
Orange, green,
White, three colours. ಬರೀ ಫ್ಲ್ಯಾಗಿಗೆ ಎಷ್ಟು ಕಲರ್ ಇದೆ? ನಮ್ಮ ನ್ಯಾಶ್ ನಮ್ಮ ಇಂಡಿಯನ್ ಫ್ಲ್ಯಾಗಿಗೆ ಎಷ್ಟು ಕಲರ್ ಇದೆ ಅಂದರೆ ಎಷ್ಟು ಹೇಳು? ನನ್ನನ್ನು ನೋಡು
mummy ಮಮ್ಮಿ ನೋಡಿ ಇದಾಗ
ಬೇಬೆ, ಇಲ್ಲಿ ನೋಡು ಬೇಬೆ, ಫ್ಲ್ಯಾಗ್ಗೆ ಎಷ್ಟು ಕಲರ್ ಇದೆ ಅಂದರೆ ನೀನು ಹೇಳ್ಬೇಕಾಗಿರೋದು ಆನ್ಸರು ತ್ರೀ. ಏನು ಹೇಳು?
ತ್ರೀ.
ಎಸ್. ನನ್ನ ನೋಡ. Who is the first prime minister of our India? ಗೊತ್ತಾ ಇದು ನಿನಗೆ? ಗೊತ್ತಿಲ್ವಾ?
ಇಂಡಿಯಾ ಗೊತ್ತು ಟಿವಿ.
ಚಿನ್ನೆ, ಪ್ರೈಮ್ ಮಿನಿಸ್ಟರ್ ಯಾರು ಫಸ್ಟ್ ಪ್ರೈಮ್ ಮಿನಿಸ್ಟರ್ ಅಂದರೆ ಜವಾಹರ್ಲಾಲ್ ನೆಹರು ಕಂದ. ಇಲ್ಲಿ ನೋಡಿಲ್ಲಿ, ನೋಡಿಲ್ಲಿ ನನ್ನ, ಜವಾಹರ್ಲಾಲ್ ನೆಹರು. ಯಾರು ಹೇಳು?
ಯಾರು ಯಾರು
ನೋ, ಜವಾಹರ್
ಯಾ
ಜವಾಹರ್ ಲಾಲ್ ನೆಹರು.
ಜವಾಹರ್ ಲಾಲ್ ನೆಹರು.
ನೀಟಾಗಿ ಹೇಳು ಚಿನ್ನು, ಪ್ಲೀಸ್ ಪ್ಲೀಸ್. ಓಕೆ, ಇವಾಗ ಸ್ಟ್ರಿಕ್ಟಾಗಿ ಕೂತ್ಕೋ, ಇದೆಲ್ಲ ಬೇಡ, ಕ್ರಯಾನ್ಸ್ ಎಲ್ಲ ಇಟ್ಬಿಡು. ನೋಡಿಲಿ ನೋಡಿಲ್ಲಿ, ಸರಿ ನೀಟಾಗಿ ಹೇಳಿ ಇವಾಗ. Who is our first prime minister of our India? Who? <laughs> Chinni please Chinni, ಎದ್ ಕೂತ್ಕೋ ಮಗ್ನೆ.
ನಂಗೆ ಇದೆಲ್ಲ ಆನ್ಸರ್ ಗೊತ್ತಾಗಲ್ಲ.
ನಾನು ಹೇಳ್ಕೊಡ್ತೀನಿ, ನಿನಗೆ ಮುಂದೆ ಗೊತ್ತಾಗ್ಲಿ. ನಂಗೇನು ಬೇಜಾರಿಲ್ಲ ಬಂಗಾರಿ, ನಿಂಗೆ ಮುಂದೆ ಗೊತ್ತಾಗುತ್ತೆ, ಫ್ಯೂಚರಲ್ಲಿ ಗೊತ್ತಾಗುತ್ತೆ. ಪ್ಲೀಸ್ ಕಂದ, ಇದು ಒಂದೇ ಅಷ್ಟೇ, ಇವತ್ತಿಗೆ ಮುಗ್ದ್ಬಿಡುತ್ತೆ. ಇಲ್ಲ, ಇವತ್ತಿಗೆ ಅಷ್ಟೇ, ಪ್ಲೀಸ್.
ಮಮ್ಮಿ,
ಅದು ಒಂದು ಕೇಳಿಸ್ಕೊ, ನಾಳೆ ನಿನಗೆ ಈ ಕ್ವಶನ್ ಕೇಳ್ತೀನಿ. ಇವತ್ತು ನಿನಗೆ ಇಲ್ಲಿ ನೋಡಿಲ್ಲಪ್ಪ ಇಲ್ಲಿ.
ನಾಳೆ ಕ್ವಶನ್ ಕೇಳಿದ್ರೆ ಗೊತ್ತಾಗಲ್ಲ.
ಆಯಿತು, ಇವತ್ತು ನಾನು ನಿನಗೆ ಹೇಳಿದ್ದೀನಲ್ವಾ ಇವತ್ತು.
ಹೇಳ್ಕೊಡಮ್ಮ.
ಆಯಿತು, ಇವತ್ತು ನಾನು ನಿಂಗೆ ಆನ್ಸರ್ ಹೇಳ್ಕೊಡ್ತೀನಿ, ನಾಳೆ ಇದೇ ಕ್ವಶನ್ ಕೇಳ್ತೀನಿ. ಅವಾಗ ನೀನು ನಾಳೆ ನಂಗೆ ಆನ್ಸರ್ ಮಾಡಬೇಕು. ಏನು ಹೇಳು first question? How many colours are there in our Indian flag? ಅದೊಂದು ಕ್ವಶನು. ಇವಾಗ ಆನ್ಸರ್ ಹೇಳಿದ್ದೀನಿ ತಾನೇ? ಎಷ್ಟಿದೆ ಅಂತ ಹೇಳಿದೆ?
ಗೊತ್ತು.
ಎಷ್ಟು?
ಆರೆಂಜ್, ಗ್ರೀನ್, ವೈಟ್.
ಹಾಂ ಹಾಂ ಅದೇ ಎಷ್ಟು ಕಲರ್ ಆಯಿತು? ಹ್ಞೂ ಆಮೇಲೆ ಇವಾಗ ನೀನೇನು ಹೇಳಬೇಕು ಗೊತ್ತಾ ಚಿನ್ನಿ? Who is our first prime minister of India ಅಂದರೆ, ಸರಿಯಾಗಿ ಕೂತ್ಕೋ ಚಿನ್ನಿ.
India India.
Who is our first prime minister of India ಅಂದಾಗ ನೀನು ಜವಾಹರ್ಲಾಲ್ ನೆಹರು ಅಂತ ಹೇಳಬೇಕು. ನಾಳೆ ನಿನಗೆ ಆನ್ಸರ್ ನೆನಪಿರಬೇಕು, ಓಕೆ? ಏನು ಹೇಳು, who is our first prime minister of India?
ಜಯಾರು
Jawahar
ಜವಾಹರರು Jawahar Lal
Jawahar Lal Nehru Nehru.
Nehru.